ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಅಭಿವೃದ್ಧಿಯ ಹರಿಕಾರ ಎಸ್ ಆರ್ ವಿಶ್ವನಾಥ್ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಹುಟ್ಟುಹಬ್ಬದ ಅಂಗವಾಗಿ ಹೊಲಿಗೆ ಯಂತ್ರ, ತ್ರಿಚಕ್ರ ವಾಹನ, ಬೈಸಿಕಲ್ ವಿತರಣೆ, ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ಸಾವಿರಾರು ಜನರಿಗೆ ಮಾಂಸಾಹಾರ ಹಾಗೂ ಸಸ್ಯಾಹಾರ ಭೋಜನದ ವ್ಯವಸ್ಥೆ. ಎಸ್ ಆರ್ ವಿಶ್ವನಾಥ್ರವರಿಗೆ ಶುಭ ಕೋರಲು ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪ ಸೇರಿದಂತೆ ಹಲವು ರಾಜಕೀಯ ಮುಖಂಡರು, ಕ್ಷೇತ್ರದ ವಿವಿಧ ಘಟಕಗಳ ಪದಾಧಿಕಾರಿಗಳು, ವಿಶ್ವನಾಥ್ರವರ ಸ್ನೇಹ ಬಳಗ, ಸ್ಥಳೀಯ ಮುಖಂಡರು ಶುಭಾಶಯಗಳನ್ನು ಕೋರಿ ಅಭಿನಂದನೆ ತಿಳಿಸಿದರು.
ನಮ್ಮ ನಾಯಕರು, ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮಗೆಲ್ಲ ಒಂದು ಶಕ್ತಿ. ಅವ್ರದ್ದು ಇವತ್ತು ಜನ್ಮದಿನೋತ್ಸವ. ನಾನು ಕೂಡ ಅವ್ರಿಗೆ ಶುಭಾಶಯ ಕೋರಕ್ಕೆ ಬಂದಿದ್ದೀವಿ. ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ಅವ್ರು ಇನ್ನೂ ಹೆಚ್ಚಿನ ರೀತಿಯ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜ್ಯಾಳಂತ ಶಕ್ತಿ ಕೊಡಲಿ, ಸಚಿವರಾಗಲಿ, ಬಡವರಿಗೆ, ದೀನದಲಿತರಿಗೆ, ಸಂಕಟಿಸಿರ್ತಕ್ಕಂಥವ್ರಿಗೆಲ್ಲರೂ ಕೂಡ ಸಹಾಯ ಮಾಡೋಂಥ ಶಕ್ತಿ ಭಗವಂತ ಕೊಟ್ಟೇ ಕೊಡ್ತಾನೆ. ಇವತ್ತು ನೋಡಿ, ಕೇವಲ ಅವರ ವಿಶೇಷ ಮಾಡೋಕ್ಕೋಸ್ಕರ ಬಂದಿರತಕ್ಕಂಥ ಸಾಗರ ಜನಗಳು ನೋಡಿದ್ರೆ ಅವ್ರು ಇನ್ನೂ ಹತ್ತು ವರ್ಷ ಹತ್ತು ವರ್ಷ ಆಗಲಿ ಇಪ್ಪತ್ತು ವರ್ಷದಲ್ಲಿ ಶಾಸಕರದ್ದು ಯಾವುದೂ ಕೂಡ ಸಂಶಯ ಇಲ್ಲ. ಬಟ್ ನಮ್ಮ ಆಸೆ ಇಷ್ಟೇ, ಮುಂದಿನ ದಿನಗಳಲ್ಲಿ ರಾಜ್ಯ ಸಚಿವರ ಸಂಪುಟದಲ್ಲಿ ಸಚಿವರಾಗಿ ರಾಜ್ಯ ಸೇವೆ ಮಾಡ್ತಾ ಅವಕಾಶ ಸಿಗಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನಗಳನ್ನ ಸ್ಪಂದಿಸೋಂಥ ಕೆಲಸ ಮಾಡಲಿ ಅಂತಕ್ಕಂಥ ಆಶಯಿಸ್ತೀನಿ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಅವ್ರಿಗೆ ಆರೋಗ್ಯ ಕೊಡಲಿ, ಅವರ ಆಯಸ್ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ ಅಂತಕ್ಕಂಥದ್ದು. ಅವ್ರಿಗೇನು ಹಣ ಮಾಡಬೇಕು, ಆಸ್ತಿ ಮಾಡಬೇಕು, ಏನೋ ಮಾಡಬೇಕು ಅಂತಿಲ್ಲ, ಜನಗಳು ಸೇವೆ ಮಾಡಬೇಕು ಅಂತ ಹೊರಗಡೆ ಬಂದಿರತಕ್ಕಂಥವ್ರು. ನಾವು ಕೂಡ ಅವರೊಬ್ಬ ಅಭಿಮಾನಿಯಾಗಿ, ಭಾರತೀಯ ಜನತಾ ಪಾರ್ಟಿಯ ಮುಖಂಡನಾಗಿ ನಾನು ಅವ್ರಿಗೆ ಒಳ್ಳೇದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಭಗವಂತನ ಕೇಳೋದಿಷ್ಟೇ, ಅವ್ರಿಗೆ ಒಳ್ಳೇದಾಗಲಿ, ಜ ರಾಜ್ಯ ಜನತೆಯಲ್ಲಿ ಕೆಲಸ ಮಾಡೋಂಥ ಅವಕಾಶ ಸಿಗಲಿ.
ಮಾಚೋಹಳ್ಳಿ ಇವತ್ತು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅವ್ರದ್ದು ಹುಟ್ಟು ಹುಟ್ಟುಹಬ್ಬ ತುಂಬ ವಿಜೃಂಭಣೆಯಿಂದ ನಡೀತಿದೆ. ರಕ್ತ ಶಿಬಿರ, ಆರೋಗ್ಯ ಕೇಂದ್ರ ಮುಂತಾದ ಹಲವು ಕಾರ್ಯಕ್ರಮಗಳನ್ನು ಅಭಿಮಾನಿಗಳು ಹಮ್ಮಿಕೊಂಡಿದ್ದಾರೆ. ಮತ್ತು ಈ ಹುಟ್ಟುಹಬ್ಬದಕ್ಕೆ ನಮ್ಮ ಬೆಟ್ಟಳ್ಳಿ ನಮ್ಮ ನಮ್ಮ ನಾಯಕರು ಬೆಟ್ಟಳ್ಳಿ ಗಂಗರಾಜ ಅವರು ಇವತ್ತು ಬೆಳ್ಳಿ ಗದೆಯನ್ನು ಕೊಟ್ಟು ನಮ್ಮ ವಿಶ್ವನಾಥ ಅಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭ ಶುಭ ಹಾರೈಕೆ ಮಾಡಿದ್ದಾರೆ. ಅವ್ರಿಗೆ ಮುಂದಿನ ಇದು ರಾಜಕೀಯ ಜೀವ ಭವಿಷ್ಯ ಚೆನ್ನಾಗಿರಲಿ ನಮ್ಮ ಗಂಗರಾಜಣ್ಣವ್ರಿಗೆ. ಮತ್ತು ಎಸ್ ಆರ್ ವಿಶ್ವನಾಥ್ ಅವ್ರಿಗೆ ಹೆಚ್ಚಿನ ಆರೋಗ್ಯ, ಆಯುಷು, ಅಧಿಕಾರ ಕೊಟ್ಟು ಚಾಮುಂಡೇಶ್ವರಿ ತಾಯಿ ಕಾಪಾಡಲಿ ಅಂತ ನಮ್ಮ ಎಲ್ಲ ಸ್ನೇಹಿತರು, ಮಾಚೋಳಿ ಗ್ರಾಮ ಪಂಚಾಯತಿಯ ಸದಸ್ಯರಾದ ನಮ್ಮ ಸಚಿವರಿದ್ದಾರೆ, ನಮ್ಮ ಆನಂದ್ ಇದ್ದಾರೆ, ಮತ್ತು ನಮ್ಮ ಗಂಗನಹಳ್ಳಿ ಲಕ್ಷ್ಮಣಮೂರ್ತಿಯವರಿದ್ದಾರೆ. ಅವ್ರ ಪರವಾಗಿ ನಾವು ಇನ್ನು ಮತ್ತೊಮ್ಮೆ ನಮ್ಮ ಎಸ್ ಆರ್ ವಿಶ್ವನಾಥ್ ಅಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭ ಹಾರೈಕೆಯನ್ನು ಹಾರೈಸ್ತಾ ಇದ್ವಿ.
ಅಭಿವೃದ್ಧಿಯ ಅಧಿಕಾರರು, ಯಲಹಂಕ ಕ್ಷೇತ್ರದ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರು ಪ್ರತಿ ವರ್ಷ ಹುಟ್ಟಿದಹಬ್ಬನ ಅವ್ರ ಕಾರ್ಯಕರ್ತರು, ಅವ್ರ ಬಂಧುಗಳು, ಅವ್ರ ಮತದಾರರು ಪ್ರತಿ ವರ್ಷ ಭಾಳ ವಿಜೃಂಭಣೆಯಿಂದ ಈ ಹುಟ್ಟುಹಬ್ಬನ ಆಚರಿಸ್ತಾರೆ. ನಿಜಕ್ಕೂ ಅವರು ಹುಟ್ಟುಹಬ್ಬ ಭಾಳ ವಿಶೇಷವಾಗಿರ್ತದೆ.
ಆರೋಗ್ಯ ತಪಾಸಣೆ ಇರ್ಬೋದು, ಕೆಲವೊಂದು ಇ ಸಿ ಜಿ ಇರ್ಬೋದು, ಭಾಳ ಅದ್ಭುತವಾಗಿ ದ್ವಿಚಕ್ರ ವಾಹನ ಕೊಡೋದಿರ್ಬೋದು, ಸೈಕಲ್ ಕೊಡೋದಿರ್ಬೋದು, ಆಮೇಲೆ ಹೊಲಿಗೆ ಯಂತ್ರಗಳನ್ನ ಕೊಟ್ಟು ಕೊಡೋದಿರ್ಬೋದು. ಭಾಳ ಜನಗಳಿಗೆ ಅನುಕೂಲ ಆಗೋ ಥರ ಅವರು ಹುಟ್ಟುಹಬ್ಬ ಆಚರಿಸ್ಕೊಂತಾರೆ. ದೇವರು ಭಗವಂತ ಅವರಿಗೆ ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಸರ್, ಯಲಹಂಕ ಕ್ಷೇತ್ರ ಅಲ್ಲದೆ ಎಲ್ಲ ಕ್ಷೇ ಬೇರೆ ಬೇರೆ ಕ್ಷೇತ್ರಗಳೆಲ್ಲ ಬಂದು ಶುಭ ಹಾರೈಸ್ತಾರೆ ಸರ್. ಅದ್ರ ಬಗ್ಗೆ ಬೇರೆ ಬೇರೆ ಕ್ಷೇತ್ರದಿಂದ ಬಂದು ಶುಭ ಹಾರೈಸ್ತಾ ಇದ್ದಾರೆ.
ಬೇರೆ ಬೇರೆ ಅಲ್ಲ, ಅವರು ಭಾಳ ಪಕ್ಷ ಭೇದ ಆ ಥರ ಇಲ್ಲ, ಅವರು ಅವರೆಲ್ಲ ಅನುರಾಗಿಗಳವರು. ಹಾಗಾಗಿ ಎಲ್ಲ ನಾಯಕರುಗಳು ಬಂದು ಬೇರೆ ಬೇರೆ ಕ್ಷೇತ್ರದ ಬ್ಯಾಟರಾಯನಪುರ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಎಲ್ಲ ಅವ್ರಿಗೆ ಒಳ್ಳೆ ಅಭಿಮಾನಿಗಳಿದ್ದಾರೆ. ಹಾಗಾಗಿ ಎಲ್ಲರೂ ಬಂದು ಅವ್ರಿಗೆ ಶುಭ ಹಾರೈಸ್ತಾರೆ.